ಇವ ಇವತ್ತಿನಿಂತ ಕೆಟ್ಟ ಕರಾಳ ಒಂದು ದಲಿತರ ಮೇಲೆ ಅವರೊಂದು ಅನ್ಯಾಯ ಬಗ್ಗೆ ಹೆಚ್ಚಿಗೆ ಇವತ್ತು ರಾಜಕೀಯ ಭರಿಸೋದು ಬೇಡ ಇದರಲ್ಲಿ ರಾಜಕೀಯ ಭರಿಸ ಇವತ್ತು ಏನು ಎನ್ ಜಿ ಅವರೆಲ್ಲ ಇದ್ರೆಲ್ಲ ಆದಷ್ಟು ಬೇಗ ಅವ್ರು ಗುಣಮುಖ ಆಗಿ ಬರು ಬರಲಿ ಆಮೇಲೆ ಇದರ ಬಗ್ಗೆ ಚರ್ಚೆ ಮಾಡೋ ಒಳ್ಳೆಯದು ಒಂದೇ ಒಂದು ಸಂದರ್ಭ ಹೇಳೋಕ್ಕೆ ಇಚ್ಛೆ ಪಡ್ತೀವಿ ಬಸವಣ್ಣವರು ಹಣ್ಣು ಸತ್ಮ ಮಾಡಿದಂಥ ಅವ್ರು ಏನು ಉದ್ದೇಶ ಮಾಡಿರ್ತಕ್ಕಂಥ ಸಂಪೂರ್ಣ ಕಡ್ಲಿಪೆಟ್ಟು ಹಾಕಿ ಪ್ರತಿಯೆಲ್ಲ ಸಮಾಜದವರು ಇದನ್ನೊಂದು ಗಂಭೀರವಾಗಿ ಪರಿಗಣಿಸಿ ಇಂಥ ಕೊಲೆಕರಿಗೆ ಒಂದು ದೊಡ್ಡ ಪ್ರಮಾಣ ಶಿಕ್ಷೆ ಆಗಬೇಕಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇವೆ ವಿಶೇಷವಾಗಿ ಇಲ್ಲಿ ಬಂದ ನಂತರ ಗೊತ್ತಾಯಿತು ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಮಾಡಿದ ನಂತರ ಇನ್ನೂ ಮೂರ್ನಾಲ್ಕು ಜನ ಸಾಯುಧ್ ಬದುಕಿದಾರತಿ ಇವತ್ತು ಹೇಳೋಕ್ಕೆ ಗೊತ್ತಾಯಿತು ಭಾಳ ಸಂತೋಷ ಆ ಜಿಲ್ಲಾಡಳಿತದಲ್ಲಿ ಕೆಲವೊಂದು ಬಗ್ಗೆ ಕಂಪ್ಲೀಟ್ ಮಾಡಿದರೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಈಗ ಈ ಸಂದರ್ಭ ಅಲ್ಲ ನಮ್ಮ ಈಗ ಎಸ್ ಎಸ್ ಟಿ ಕಮಿ ಕಮಿಟಿಯ ಕೃಷ್ಣಮೂರ್ತಿ ಅವರು ಬರ್ತಾರೆ ಆ ಕಮಿಟಿಯಲ್ಲಿ ನಾನು ಮೆಂಬರ್ ಇದ್ದೇನೆ ನಾಳೆ ಮೀಟಿಂಗ್ ಇದೆ ಬೆಂಗಳೂರು ಮೀಟಿಂಗ್ ಇದೆ ಅದು ಬೆಂಗಳೂರು ಮೀಟಿಂಗಲ್ಲಿ ಚರ್ಚೆ ಮಾಡಿಕೊಂಡು ಈ ತಪ್ಪು ಮಾಡಿದ ಅಧಿಕಾರಿ ಬಗ್ಗೆ ಏನು ಮಾಡಬೇಕು ಅನ್ನೋ ಕಮಿಟಿ ಸಮಗ್ರ ಚರ್ಚಿಸಿ ನಿರ್ಣಯ ತೋತೀವಿ ಇದು ಇದ್ರ ಬಗ್ಗೆ ಈ ಬಡ ಕುಟುಂಬಕ್ಕೆ ವಿಶೇಷವಾದ ದಲಿತ ಕುಟುಂಬಕ್ಕೆ ಪರಿಹಾರ ಬಗ್ಗೆ ಮುಖ್ಯಮಂತ್ರಿ ಜೋಡೆ ಮತ್ತು ಸಮಾಜ ಕಲ್ಯಾಣ ಸಚಿವರು ಚರ್ಚೆ ಮಾಡ್ಕೊಂಡು ಈ ಈ ಒಂದು ಹಾಸ್ಪಿಟ್ಲ್ ವೆಚ್ಚ ಮತ್ತು ಅಲ್ಲಿ ಆದಂಥ ಅನಾಹುತ ಆದಂಥ ಅವ್ರ ಹಾನಿ ಎಲ್ಲ ಸರಿಪಡಿಸಿದ ಸರ್ಕಾರದ ಬಗ್ಗೆ ಒತ್ತಾಯ ಮಾಡ್ತೀವಿ ನಾವು ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನೋದೇ ಗಂಭೀರ ಆರೋಪ ಅದೇ ಅದೇ ನಾವು ಈಗ ಗೊತ್ತಾಯಿತು ಅದು ನಾಳೆ ಎಸ್ ಎಸ್ ಟಿ ಕಮಿಟಿ ಚ ನಮ್ಮ ಚೇರ್ಮನ್ ಬರ್ತಾರೆ ಈಗ ಬಂದ್ರೆ ಐ ಬಿ ಎಲ್ ಇದ್ದಾರೆ ಅದು ಬಂದದ್ದು ನಾಳೆ ಇಪ್ಪತ್ತು ನಾಳೆ ನಾಳೆ ಮೀಟಿಂಗ್ ನಾನು ಕಮಿಟಿ ಮೆಂಬರು ಚರ್ಚೆ ಮಾಡ್ಕೊಂಡು ಯಾರು ಅಧಿಕೃತ ಕ್ರಮ ತಗೊಳಕ್ಕೆ ನಾವು ನಾವು ಒಂದೇ ಮಾತನ್ನು ಇದರಲ್ಲಿ ರಾಜಕೀಯ ಬರಸೋದು ಬೇಡ ಈ ಈ ವೇದಿಕೆ ಈ ವೇದಿಕೆಯಲ್ಲಿ ಅವ್ರಿಗೆ ಒಳ್ಳೆಯದಾಗಲಿ ಯಾರು ಯಾರಿಗೂ ಎಲ್ಲರಿಗೂ ಹೊರಗೆ ಬರಲಿ ಆಮೇಲೆ ಚರ್ಚೆ ಮಾಡೋ ಆಮೇಲೆ ಬೇರೆ ವೇದಿಕೆಯಲ್ಲಿ ಮಾತಾಡ್ತೀವಿ ಇಲ್ಲಿ ಸಂಪೂರ್ಣವಾಗಿ ಒಂದು ದಲಿತ ಸಮಾಜಕ್ಕೆ ಎಲ್ಲ ಎಲ್ಲ ಹಿಂದೂ ಜನಾಂಗಕ್ಕೆ ಒಂದು ಗಟ್ಟಿಯಾಗಿ ನಾವು ನಿಂತು ಪಾನೋನ್ನು ಮೆಸೇಜ್ ಕೊಡಲಿಕ್ಕೆ ಬಂದಿದ್ದೇವೆ ಆರ್ಥಿಕ ಮಾಡ್ತೀವಿ ಅದ್ರ ಬಗ್ಗೆ ಒಂದು ಆಶ್ಚರ್ಯ ನಮ್ಮ ವೈಯಕ್ತಿಕ ಮಾಡ್ತೇವೆ ಸರ್ಕಾರ ಮಾಡಿಸ್ತೀವಿ ನಾವು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು